ಬಸವಣ್ಣ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಈ ದಿನ 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಕಲ್ಯಾಣೋತ್ಸವವನ್ನು ಮಾಡಲಾಗಿದೆ. ದೇವರು ನಮ್ಮಲ್ಲಿ ಈ ಭಾಗದಲ್ಲಿ ಬಸವಣ್ಣ ದೇವಸ್ಥಾನ 50 ವರ್ಷದ ಹಳೆಯ ದೇವಸ್ಥಾನ ಇದು. ಇದಕ್ಕೆಲ್ಲ ಸುಮಾರು ಪಾಳ್ಬಿದಂಥ ಜಾಗ ಇದು. ಇದು ನಮ್ಮ ನಾಯಕರು ಗೋಪಣ್ಣ ಇರ್ಬೋದು, ನಾವೆಲ್ಲ ಒಟ್ಟಿಗೆ ಸೇರಿ ಒಳ್ಳೆಯ ಕೆಲಸ ಮಾಡೋದಾಗ 2013ರಲ್ಲಿ ಇದೆಲ್ಲ ನಿಂತೋಗಿತ್ತು. ದೇವಸ್ಥಾನ ಮಾಡಬೇಕು ಅಂತ ನಮ್ಮ ನಾಯಕರು ನನ್ನ ಕೇಳಿದ್ರು. ನಾನು ಊರಿನ ತಲೆಬಾಗಿ ಕೌನ್ಸಿಲರಾಗಿ ಇವೆಲ್ಲ ಆರಿಸಿದ್ದೀರಪ್ಪ, ಆ ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ಇದನ್ನು ಮಾಡಿದ್ದೀವಿ. ಕಲ್ಯಾಣೋತ್ಸವವನ್ನು ವಿಜೃಂಭಣೆ ಇವತ್ತೆಲ್ಲ ನಡೆಸ್ಕೊಟ್ಟಿದ್ದಾರೆ. ತುಂಬ ಸಂತೋಷ. ನಮ್ಮ ನಾಯಕರು ಗೋಪಣ್ಣವರು, ಅವರ ಪತ್ನಿ ಹೇಮಲತಾ ಗೋಪಾಲಯ್ಯರು, ರಾಮಪ್ರಸಾದ್ ಅಂತ ನನ್ನ ಸ್ನೇಹಿತರು, ಅವರು ಹೆಚ್ಚಿನ ವರ್ಷ ವರ್ಷ ಆಚರಣೆ ಮಾಡೋಕ್ಕೆ ಒಳ್ಳೆಯ ಪ್ರೋತ್ಸಾಹ ಇದು ಮಾಡ್ತಾರೆ. ಊರಿನ ಜನನೂ ಪ್ರೋತ್ಸಾಹ ಮಾಡ್ತಾರೆ. ಶಕ್ತಿ ಗಣಪತಿ ನೆಲದಲ್ಲಿ ಶಕ್ತಿ ಕೊಟ್ಟು ಬೆಳೆಸಿ ನಮ್ಮೆಲ್ಲ ಇದೆಲ್ಲ ಮಾಡೋದಕ್ಕೆ ದೇವರು ದಾರಿ ದೀಪ ಆಗಿದೆ. ದೇವರು ಪರಮಾತ್ಮ ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಇವತ್ತು ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವಣ್ಣ ದೇವಸ್ಥಾನ. ಇದು ಮಾಡಿದೆ ನನ್ನ ಪತ್ನಿ ಪದ್ಮಾವತಿ ಶ್ರೀನಿವಾಸು ಕೌನ್ಸಿಲರ್ ಆದರು. ನನ್ನ ನಾಯಕರು ಗೋಪಣ್ಣವರು ಶಾಸಕರಾದರು, 4 ಬಾರಿ ಶಾಸಕರಾದರು. ಇದು ನಮ್ಮ ದೇವರ ಆಶೀರ್ವಾದ. ಅವರಿಂದ ಅಭಿವೃದ್ಧಿ ಕೆಲಸ ತುಂಬ ಹೆಚ್ಚಿಗೆ ನಡೆದಿದೆ. ಇದೆಲ್ಲ ಏನು ಪಾಳು ಬಿದ್ದಿತ್ತು. ನನ್ನ ನಾಯಕರು ಗೋಪಾಲ್ ಹೇಳ್ತಾಯಿದ್ರು, ನಡ್ಕೊಂಡು ಹೋಗೋಕೆ ಜಾಗ ಇರಲಿಲ್ಲ, ಇದು ಅವಲಪ್ಪವ್ರ ಜಾಗ ಇದು ಅಂತ ಹೇಳ್ತಾಯಿದ್ರು. ನಿಜ ಅದು. ಇವತ್ತು ಇದು ಮಾಡೋದಕ್ಕೆ ಇವತ್ತೆಲ್ಲರ ಶ್ರಮ ಹೆಚ್ಚಿನ ರೀತಿಯ ನಮ್ಮ ನಾಯಕರು ಮಾಡಿದ್ದಾರೆ. ಜೊತೆಯಲ್ಲಿ ನಾವೆಲ್ಲ, ನಾನು ಪದ್ಮಾವತಿ ಶ್ರೀನಿವಾಸ್ ಅಂತ ನಾನು ಮಾಜಿ ಕಾರ್ಪೊರೇಟ್ರು ಪತಿಯವರದು ಶ್ರೀನಿವಾಸ್ ಮಾತಾಡ್ತಾ ಇರೋದು. ಎಲ್ಲರ ಆಶೀರ್ವಾದ, ಊರಿನ ಆಶೀರ್ವಾದ, ಜನತೆ ಆಶೀರ್ವಾದ, ಎಲ್ಲ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನಮಸ್ಕರಿಸಿ, ಊರಿನ ಜನತೆಗೆ ನಮಸ್ಕರಿಸಿ ಒಳ್ಳೆಯದಾಗಲಿ ಅಂತ ನಾನು ದೇವ್ರನಲ್ಲಿ ಬೇಡ್ಕೊಂಡು ಶ್ರೀನಿವಾಸ ಕಲ್ಯಾಣನ ಪುರಾತನವಾಗಿ ಒಳ್ಳೆಯದಾಗಲಿ. ಈ ದೇವಸ್ಥಾನ ಸ್ಟಾರ್ಟ್ ಮಾಡ್ದಾಗಿದ್ದಾವೆ ನಮ್ಮ ನಾಯಕರು ಗೋಪಾಲಣ್ಣವರು, ಅವರ ಪತ್ನಿ ಹೇಮಲತಾ ಗೋಪಾಲಯ್ಯವರು, ಅವ್ರ ಕುಟುಂಬ ಪ್ರತಿನಿತ್ಯ ಪ್ರತಿ ಹಬ್ಬಕ್ಕೂ ಇದ್ದೇ ಇದ್ದೇ ಇದೆ. ಅವ್ರದ್ದು ಆಶೀರ್ವಾದ ಇದ್ದೇ ಇದೆ. ಆಶೀರ್ವಾದದಿಂದಲೇ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ನಮ್ಮಲ್ಲಿ ಬಡದೇ ಜನ, ಬಡ ದೇವಸ್ಥಾನ ಮಾಡಿದ್ದೀವಿ. ಬಡ ಜನಕ್ಕೆ ಸ್ಫೂರ್ತಿದಾಯಕವಾಗಿ ನಮ್ಮ ನಾಯಕರು ಸ್ಫೂರ್ತಿಯಾಗಿ ಪ್ರೋತ್ಸಾಹ ಕೊಡ್ತಾರೆ. ಅವ್ರಿಗೆ ತುಂಬ ಧನ್ಯವಾದಗಳು ಅಂತ ನಾನು ಕೇಳ್ಬೋದಾಗಿ.
ಶ್ರೀನಿವಾಸ ಕಲ್ಯಾಣೋತ್ಸವನ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ತಮಗೆ, ತಮ್ಮ ಕುಟುಂಬಕ್ಕೆ, ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು 79ನೇ ಸ್ವತಂತ್ರ ದಿನಾಚರಣೆ. ತಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯನ ಕೋರಿ, ನಾವು ಸ್ವತಂತ್ರಕ್ಕೆ ಹೋರಾಟ ಮಾಡಿದಂಥ ನೆನ್ಸ್ಕೊತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ಭಾವಿಸಿ ನಿಮ್ಮೆಲ್ರಿಗೂ ಶ್ರೀನಿವಾಸ ದೇವರು, ಬಸವಣ್ಣ, ಈಶ್ವರ, ಗಣಪತಿ, ಪದ್ಮಾವತಿ ಶ್ರೀನಿವಾಸ ಎಲ್ಲರೂ ಆ ಭಗವಂತ ಈ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥದ್ನಲ್ಲಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಬಸವಣ್ಣ ದೇವಸ್ಥಾನವನ್ನು ಒಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಬಸವಣ್ಣ, ಈಶ್ವರ ಮತ್ತು ಶ್ರೀರಾಮ ಪರಿವಾರ, ವಿಘ್ನೇಶ್ವರ, ಪದ್ಮಾವತಿ ಶ್ರೀನಿವಾಸ ಎಲ್ಲ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿ, ಹಾಗೆ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ 10 ವರ್ಷಗಳಾಗಿದೆ. 10 ವರ್ಷದಿಂದ ನಾವು ಈ ಭಗವಂತನ ಒಂದು ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಬಸವಣ್ಣ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ಮಿಡಿ ಶ್ರೀನಿವಾಸ್ ಅವರಾಗಿರ್ಬೋದು, ಗೌರವಾಧ್ಯಕ್ಷರಾದ ಗೋಪಾಲಣ್ಣವರಾಗಿರ್ಬೋದು, ಹಾಗೆ ನಮ್ಮ ಎಲ್ಲ ಸದಸ್ಯರುಗಳಾಗಿರ್ಬೋದು, ಎಲ್ಲ ಒಟ್ಟುಗೂಡಿ ಮತ್ತು ಈ ಊರಿನ ಕಮಲಾನಗರದ ಈ ಕೆರೆ ಅಂಗಳ ಅನ್ನೋ ಒಂದು ಭಾಗದಲ್ಲಿ ಏನು ಬಸವಣ್ಣ ದೇವಸ್ಥಾನ ಮಾಡಿದ್ದೇವೆ, ಆ ಜನಗಳೆಲ್ಲರೂ ಸೇರಿ ಅವರ ಒಂದೊಂದು ಒಂದೊಂದು ರೂಪಾಯಿ ಕಾಣಿಕೆಯನ್ನು ಸದಾ ಈ ಒಂದು ದೇವಸ್ಥಾನದಲ್ಲಿ ಕೊಡುಗೆಯಾಗಿ ಕೊಟ್ಟಿದ್ದಾರೆ. 1 ರೂಪಾಯಿಂದ ಹಿಡಿದು ಲಕ್ಷಗಟ್ಟಲೆವರೆಗೂ ಇಲ್ಲಿ ಹಣದ ಒಂದು ಸಂದಾಯ ಆಗಿ ದೇವಸ್ಥಾನವನ್ನು ಮಾಡಿ ಇವತ್ತು ವೆಂಕಟರಮಣ ಸ್ವಾಮಿ, ಪದ್ಮಾವತಿ ಲಕ್ಷ್ಮಿ ಅಮ್ಮಂದು ಒಂದು ಏನು ಕಲ್ಯಾಣೋತ್ಸವ ಮಾಡಿದ್ದೇವೆ. ತುಂಬ ಚೆನ್ನಾಗಿ ನಡೀತು. ಏನೇ ತೊಂದರೆ ಇಲ್ದಂಗೆ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡೆದಿದೆ. ಗಂಗೆ ತರೋದ್ರಿಂದ ಹಿಡಿದು ಈಗ ಅಮ್ಮನವರಿಗೆ ಏನು ಮಾಂಗಲ್ಯ ಧಾರಣೆ ಆಗೋವರೆಗೂ ಸದಾ ಎಲ್ಲ ಕಾರ್ಯಗಳು ಚೆನ್ನಾಗಾಗಿದೆ. ಅದೇ ರೀತಿ ನಮ್ಮ ಗೋಪಾಲಣ್ಣವರು, ಹೇಮಲತಾಕ ಅವರು, ಹಾಗೆ ಈ ಒಂದು ದೇವಸ್ಥಾನಕ್ಕೆ ತುಂಬ ಜನ ಕೊಡುಗೆ ಆಗಿದ್ದಾರೆ. ರಾಮಪ್ರಸಾದ್ ಅವರಾಗಿರ್ಬೋದು, ಹಾಗೆ ಕಟ್ಟಿ ಸರ್ ಆಗಿರ್ಬೋದು, ಇನ್ನೂ ತುಂಬ ಮುಖಂಡರುಗಳು, ನಮ್ಮೆಲ್ಲ ನಮ್ಮ BJP ಪಕ್ಷದ ಮುಖಂಡರುಗಳು ಹಾಗೆ ಬೇರೆ ಪಕ್ಷದವರು ಎಲ್ಲರೂ ಸೇರಿ ಒಂದು ಕಾರ್ಯವನ್ನು ನಮ್ಮನೆ ಕಾರ್ಯ ಅಂತ ಮಾಡ್ತಿದ್ದಾರೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ನಾಡಿನ ಜನಕ್ಕೆ ಈ ಒಂದು ಹಬ್ಬದ ವಾತಾವರಣನೇ ಅನಿಸ್ತು. ಅದೇ ರೀತಿ ಇವತ್ತು ಏನು ಸ್ವತಂತ್ರ ದಿನಾಚರಣೆ ಇದೆ, ಅದರ ಒಂದು ಶುಭಾಶಯವನ್ನು ಹೇಳ್ತೇವೆ. 79ನೇ ಸ್ವತಂತ್ರ ದಿನಾಚರಣೆ. ಹಾಗೆ ನಾಳೆ ಏನು ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ಶ್ರೀಕೃಷ್ಣ ಪರಮಾತ್ಮ ಭಗವಂತ ಪ್ರಪಂಚದಲ್ಲಿರೋ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ಏನೇನು ಕೆಟ್ಟ ಕೆಲಸಗಳು ನಡೀತಾ ಇದೆ ಅದನ್ನೆಲ್ಲನೂ ಹೋಗಿ ಶಾಂತಿಯುತವಾಗಿ ಎಲ್ಲರೂ ಬಾಳಲ್ಲಿ ಸುಖವನ್ನು ತರಲಿ ಅಂತ ಕೇಳ್ಕೊತೀನಿ ಸರ್.